ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಚೇಳೂರಿಂದ ಇವತ್ತು ತುಮಕೂರಿಗೆ ಬಂದೆ. ಇವತ್ತಿನ ದಿನ ಬಂದು ಬುಧವಾರ ಆಗಿತ್ತು. ಬುಧವಾರ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ನಾನು ತುಮಕೂರಿಗೆ ಬಂದು ನೈಟು ಒಂದು ಮದುವೆ ಇತ್ತು, ರಿಲೇಷನ್ ಮದುವೆ. ಹಾಗಾಗಿ ನಾವು ಬಾಗೇಪಲ್ಲಿಗೆ ಹೊರಡಬೇಕಾಗಿತ್ತು. ಸಂಜೆ ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದೀವಿ. ಫ್ಯಾಮಿಲಿ ಫಂಕ್ಷನ್ ಅಲ್ವಾ ಅಂದ್ಬಿಟ್ಟು ನಾನು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಹೊರಟಿದ್ದೀವಿ. ನಾವು ಬಾಗೇಪಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ಅಲ್ಲೇ 9 ಓ ಕ್ಲಾಕ್, 9:30ನೇ ಆಗಿತ್ತು. ಆವಾಗ ಹೋಗಿ ನಾನು, ನಮ್ಮ ನಾದಿನಿ ಎಲ್ಲ ರೆಡಿ ಆಗಿಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದೀವಿ ಇಲ್ಲಿ. ಗಂಡು ಹೆಣ್ಣು ಜೋಡಿ ಕೂಡ ತುಂಬ ಚೆನ್ನಾಗಿತ್ತು. ಅವ್ರದ್ದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಇಲ್ಲಿ ಅಷ್ಟೇ. ಜಾಸ್ತಿ ಶೂಟ್ ಮಾಡ್ಕೊಳ್ಳೋಕ್ಕೆಲ್ಲ ಏನು ಹೋಗಲಿಲ್ಲ. ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ನಾವು ಮಾತುಕತೆಯಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ. ಹಾಗಾಗಿ ಜಾಸ್ತಿ ಏನು ಶೂಟ್ ಮಾಡೋಕ್ಕೆ ಹೋಗಿಲ್ಲ ನಾನಿಲ್ಲಿ. ಅಂದರೆ ನಮ್ಮ ಅತ್ತೆಯವರು ಅವರೆಲ್ಲ, ನಮ್ಮ ಮನೆಯವರೆಲ್ಲ ತೆಲುಗು ಮಾತಾಡೋದು, ನನಗೆ ತೆಲುಗು ಬರಲ್ಲ. ಹಾಗಾಗಿ ನಾನು ಅವ್ರ ಜೊತೆ ಜಾಸ್ತಿ ಮಿಂಗಲ್ ಆಗೋಕ್ಕೆ ಹೋಗಲ್ಲ. ತೆಲುಗು ಮಾತಾಡ್ತಿದ್ರೆ ನಾನು ದೂರನೇ ಇದ್ಬಿಡ್ತೀನಿ. ಅಂದರೆ ಅವರೇನೋ ಮಾತಾಡೋದು, ನಾವೇನೋ ತಿಳ್ಕೊಳ್ಳೋದು, ಏನಕ್ಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ನಮ್ಮವ್ರು ಯಾರಾದರೂ ಜೊತೇಲಿ ಸಿಕ್ಕಿದ್ರೆ ಮಾತ್ರ ನಾನು ಕನ್ನಡ ಮಾತಾಡೋವ್ರ ಜೊತೆ ಇರ್ತೀನಿ. ಹಾಗಾಗಿ ಇಲ್ಲಿ ನಮ್ಮ ನಾದಿನಿ ಜೊತೆನೇ ಇದ್ದೆ ಅಷ್ಟೇ. ನಂತರ ನಾವು ಧಾರೆ ಮುಹೂರ್ತದ ದಿನ ಬೆಳಗ್ಗೆ ಇಲ್ಲಿ ಒಂದು ದೊಡ್ಡ ದೇವಸ್ಥಾನ ಇತ್ತು, ಗರುಡ ದೇವಾಲಯ ಅಂತ ಇದ್ದು. ತುಂಬ ದೊಡ್ಡ ದೇವಸ್ಥಾನ, ಚೆನ್ನಾಗಿತ್ತು. ಅವಾಗಿನ ಪೇಂಟ್ ಮಾಡ್ತಾಯಿದ್ರು, ಏನೋ ಜಾತ್ರೆ ಇತ್ತೇನೋ ಅಂದ್ಕೊತೀನಿ. ಪೇಂಟ್ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವರು ಕೂಡ ತುಂಬ ಹತ್ತಿರದಲ್ಲೇ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ ನಾವಿಲ್ಲಿ. ಅಲ್ಲೇ ನಾವು ಇದ್ದಿದ್ದ ಚೌಟ್ರಿ ನಿಯರ್ ಬೈಯೇ ಇತ್ತಲ್ವ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಹಾಲಿಡೇನ. ಇಲ್ಲಿ ನಾನು ಉಟ್ಟಿರೋ ಸೀರೆ ಬಂದು ಯುವರಾಜ್ ಸಿಲ್ಕ್ ಹೌಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದು. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತರಿಸ್ಕೊಂಡಿದ್ದೆ. ಸಿಂಪಲಾಗಿತ್ತಲ್ವ ಅಂತ ಅಂದ್ಬಿಟ್ಟು ಇದನ್ನೇ ವೇರ್ ಮಾಡಿದ್ದೀನಿ ಅಷ್ಟೇ. ನಂತರ ನಾನಿಲ್ಲಿ ಗಂಡನ ನಂತರ ಇಲ್ಲಿ ನಾವು ಧಾರೆ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಇವರು ನಮ್ಮ ಅತ್ತೆ ಮಾವ ಧಾರೆ ಮುಹೂರ್ತ ಮಾಡ್ತಾ ಇರೋದು. ಊಟ ಕೂಡ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಹೊರಟ್ವಿ. ನಾವು ಹೊರಟಾಗಲೇ 12:30ನೇ ಏನೋ ಆಗಿತ್ತು. ಬೇಗ ಧಾರೆ ಮುಹೂರ್ತ ಆಯಿತು 10:30 ಅಷ್ಟೊತ್ತಿಗೆಲ್ಲ. 12:30ಗೆಲ್ಲ ಹೊರಟ್ಬಿಟ್ವಿ ನಾವು. ಇನ್ನೇನು ಆನ್ the way ಅಂತ ಅಂದ್ಬಿಟ್ಟು ಇಲ್ಲಿ ಚಿಕ್ಕಬಳ್ಳಾಪುರದ ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳು ಕೂಡ ರಜೆ ಇರೋದ್ರಿಂದ ನಾನು ಎಲ್ಲೂ ಕರ್ಕೊಂಡೋಗಿರಲಿಲ್ಲ. ಹಾಲಿಡೇ ಅಂತ ಬರೀ ಚೇಳೂರಿಗಷ್ಟೇ ಹೋಗಿದ್ದಿದ್ದು. ಹಾಗಾಗಿ ಯಾವುದಾದ್ರೂ ಹಿಂಗೆ ನಿಯರ್ ಬೈ ಪ್ಲೇಸ್ ಇದ್ದರೆ ಅಲ್ಲೂ ವಿಸಿಟ್ ಮಾಡ್ಕೊಂಡು ಹೋಗ್ಬೋದಲ್ವ, ಎಲ್ಲಾದರೂ ಬೇರೆ ಕಡೆ ಹೋದರೆ. ಇದೊಂದು ಪ್ಲಸ್ ಪಾಯಿಂಟ್ ಆಗಿತ್ತು ನಮಗೆ. ಹಾಗಾಗಿ ನಾವಿಲ್ಲಿರೋ ಈಶಾ ಫೌಂಡೇಶನ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ ಇಲ್ಲಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ. Thank you for watching. Bye.